ನಮಸ್ಕಾರ ರೀ ಎಲ್ಲರಿಗೂ, Shilpa aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋಣ್ರಿ ಹೋಟೆಲ್ ಸ್ಟೈಲ್ ಪಲಾವ. ಈ ಥರ ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಇರ್ತೈತಿ ಪಲಾವ. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಒಂದು ಉಳ್ಳಾಗಡ್ಡಿ, ಆಮೇಲೆ ಒಂದು ಬಟಾಟಿ, ಆಮೇಲೆ ಟೊಮೆಟೊ ಎಲ್ಲನೂ ಸಣ್ಣಂಗೆ ಕಟ್ ಮಾಡ್ಕೋರಿ ಈಗ. ಆಮೇಲೆ ಕರಿಬೇವು, ಆಮೇಲೆ ಮೆಣ್ಸಿಕಾಯಿ ಎಲ್ಲನೂ ತೊಗೊಂಡು ರೆಡಿ ಮಾಡಿ ಇಟ್ಕೋರಿ. ಆಮೇಲೆ ಗ್ಯಾಸ್ ಮ್ಯಾಗ ಕುಕ್ಕರ್ ಇಟ್ಟ 2 ಸ್ಪೂನ್ ತುಪ್ಪ ಹಾಕೋರಿ. 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಈಗ ಕಾಯಕ್ಕೆ ಬಿಡ್ರಿ ಅದನ್ನ. ಒಂದು ಸ್ವಲ್ಪ ಆಯಿಲು ಹಾಕೋರಿ ಅದ್ರ ತುಪ್ಪದ ಜೊತೆ ಒಂದು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊರಿ. ಈಗ ನೆಕ್ಸ್ಟ್ ರೀ ತೇಜ್ ಪತ್ತ, ಲವಂಗ ಮತ್ತು ಮೆಣಸಿನಕಾಳು, ದಾಲ್ಚಿನ್ನಿ ಎಲ್ಲನೂ ಒಂದು ಎರಡೆರಡು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈಗ ಒಂದು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊರಿ ಅದ್ರ ಜೊತೆಗೆ. ಈಗ ಈ ಥರ ಪಲಾವ್ ನೀವು ಮನ್ಯಾಗ ಟೇಸ್ಟ್ ಮಾಡಿರಿ, ಮಸ್ತ್ ಆಗ್ತೈತಿ ಟೇಸ್ಟ. ಹೋಟೆಲ್ ಸ್ಟೈಲ್ ಪಲಾವ್ ರೀ. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕೋರಿ. ಜೀರಿಗೆ ಸಾಸ್ವೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ಲೇಮ ಗ್ಯಾಸದು ಕಡಿಮೆ ಇಟ್ಕೊಂಡು ಈಗ ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಹಾಕ್ಕೊಂಡು ಮತ್ತೆಲ್ಲನೂ ಫ್ರೈ ಮಾಡ್ಕೊರಿ. ಈ ಥರ ಫ್ರೈ ಮಾಡ್ಕೊಂಡು ಈಗ ಮೆಣ್ಸಿಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡ್ರಿ. ಈಗ ನೆಕ್ಸ್ಟ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅವತ್ತೂ ಹಾಕ್ಕೊಂಡ್ರಿ. ಈ ಥರ ಉದ್ದುದ್ದು ಉಳ್ಳಾಗಡ್ಡಿ ಕಟ್ ಮಾಡ್ಕೊರಿ ನೀವು, ಅವತ್ತೂ ಫ್ರೈ ಮಾಡ್ಕೊರಿ. ಈಗ ಉಳ್ಳಾಗಡ್ಡಿನೂ ಎಲ್ಲನೂ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕೊಡ್ರಿ. ಈಗ ಹಿಂಗೆ ಹಾಕ್ಕೊಂಡು ಮತ್ತೊಂದು ಸರ್ತಿ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಈಗ ಗೋಡಂಬಿ ಹಾಕೋರಿ. ಗೋಡಂಬಿ ಹಾಕ್ಕೊಂಡು ಮತ್ತೆ ಎಲ್ಲನೂ ಫ್ರೈ ಮಾಡ್ಕೊರಿ. ಈಗ ಒಂದು ಸ್ವಲ್ಪ ಎಲ್ಲ ರೆಡ್ ಕಾಣೋ ತನಕ ಫ್ರೈ ಮಾಡ್ಕೊರಿ. ಈಗ ನೆಕ್ಸ್ಟ್ ಟೊಮೆಟೊ ಹಾಕ್ಕೊಂಡು ಅವತ್ತೂ ಫ್ರೈ ಮಾಡ್ಕೊಂಡ್ರಿ. ಈ ಥರ ಟೊಮೆಟೊನು ಎಲ್ಲನೂ ಫ್ರೈ ಮಾಡ್ಕೊರಿ. ಕೆಳಗ ಮ್ಯಾಗ ಎಲ್ಲನೂ ಫ್ರೈ ಆಗ್ಬೇಕು ರೀ ಅವು. ಚಂದಂಗೆ ಫ್ರೈ ಮಾಡ್ಕೊರಿ ಎಲ್ಲನೂ. ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಆವಾಗ ಗಜ್ರಿ ಮತ್ತು ಬಟಾಟಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅವತ್ತೂ ಹಾಕೊಂಡ್ರಿ. ಅವತ್ತೂ ಹಾಕ್ಕೊಂಡು ಅವತ್ತೂ ಫ್ರೈ ಮಾಡ್ಕೊಂಡ್ರಿ. ಮತ್ತು ಹಸಿ ಬಟಾಣಿನೂ ಹಾಕ್ಕೊಂಡು ಎಲ್ಲ ಕೂಡಿ ಈಗ ಫ್ರೈ ಮಾಡ್ಕೊಂಡ್ರಿ. ಈ ಥರ ಎಲ್ಲನೂ ಫ್ರೈ ಮಾಡ್ಕೊರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ ಒಂದು ಸ್ವಲ್ಪ ಈಗ ಅರಿಶಿನ ಹಾಕ್ಕೊಂಡ ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ ನೆಕ್ಸ್ಟ್ ಕೊತ್ತಂಬರಿ ಪೌಡ್ರ್ ಒಂದು ಸ್ವಲ್ಪ ಹಾಕೋರಿ. ಆಮೇಲೆ ಈಗ ಸಬ್ಜಿ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡ ನೆಕ್ಸ್ಟ್ ಈಗ ಬಿರಿಯಾನಿ ಮಸಾಲ ಹಾಕ್ಕೊಂಡ್ರಿ. ಮಸಾಲ ರೈಸಿಗೆ ಹಾಕೋದ ಬಿರಿಯಾನಿ ಮಸಾಲ ಹಾಕ್ಕೊಂಡ ಎಲ್ಲನೂ ಮಿಕ್ಸ್ ಮಾಡ್ಕೊರಿ.
ಎಲ್ಲನೂ ಮಿಕ್ಸ್ ಮಾಡ್ಕೊತ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಹಂಗೆ ಫ್ರೈ ಮಾಡ್ಕೊಂಡ ಈಗ ನೆಕ್ಸ್ಟ್ ಖಾರ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊರಿ. ಖಾರ ಏನು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ನೋಡಿ ಖಾರ ಹಾಕ್ಕೊಂಡು ಎಲ್ಲನೂ ಮತ್ತು ಫ್ರೈ ಮಾಡ್ಕೊರಿ. ಹಂಗೆ ಎಲ್ಲನೂ ಮಿಕ್ಸ್ ಮಾಡಿಬಿಡ್ರಿ. ಈಗ ನೆಕ್ಸ್ಟ್ ರೀ ನಾವು ಎರಡು ಸಣ್ಣ ಬಟ್ಲಲ್ಲಿ 2.5 ಕಪ್ಪ ರೈಸ್ ತೊಗೊಂಡಿದ್ದು ರೀ. ಆಮೇಲೆ ಒಂದು 4 ಸ್ಪೂನ ಹೆಸರುಬೇಳೆ ತೊಗೊಂಡಿದ್ದು ರೀ. ಅವನ್ನೆಲ್ಲ ಅವಾಗ ತೊಳ್ಕೊಂಡು ಒಂದು 5 ನಿಮಿಷ ನೆನೆಯಾಕೆ ಇಟ್ಟಿದ್ದೀರಿ ಅವತ್ತನ್ನೂ ಹಾಕ್ಕೊಂಡು ಈಗ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊರಿ, ಒಂದು ಸ್ವಲ್ಪ ಹಂಗನೂ ಫ್ರೈನೂ ಮಾಡ್ಕೊರಿ. ಹಂಗೆ ಮತ್ತೊಂದು ಸ್ಟೋವ್ ಮ್ಯಾಗ ಬಿಸಿನೀರು ಕಾಯಕ್ಕೆ ಇಟ್ಕೊರಿ. ಇದಾವ ಅಟ್ಕಾಲಿ ಹಾಕ್ಕೊಂಡಿದ್ದು ನೋಡ್ರಿ ರೈಸ್ ನಾವು ರೀ. ನಿಮ್ದು ಕ್ವಾಂಟಿಟಿ ಎಷ್ಟು ಇರ್ತೈತಲ್ಲ ಅಷ್ಟೇ ನೀವು ರೈಸ್ ತೊಗೋರಿ. ಅವಾಗ ನಾವು ಬಿಸಿನೀರಾಗ ಕುದಿಯಾಕೆ ಇಟ್ಕೊಂಡಿದ್ದು ರೀ. ಅವತ್ತನ್ನ ಬಿಸಿನೀರಿಗೆ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರಿ. ಇದೀಗೇನದು ಅಟ್ಕ ತೋರ್ಸಿನ್ರಲ್ಲ, ಆ ಗ್ಲಾಸ್ಲೆ ನಾವು 6 ಗ್ಲಾಸ ನೀರು ತೊಗೊಂಡಿದ್ದು ರೀ. ಮ್ಯಾಗ ಮತ್ತೊಂದು ಸ್ವಲ್ಪ ಹಾಕ್ಕೊಂಡೇವ್ರಿ. ನಿಮ್ದು ಕ್ವಾಂಟಿಟಿ ನೋಡಿ ನೀವು ಆ ಥರ ನೀರು ಹಾಕ್ಕೋಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಕುದಿಯಾಕೆ ಬಿಡ್ಬೇಕ್ರಿ. ಅವಾಗ ಬಿಸಿನೀರು ಹಾಕಿದ್ದು ಅಂತಲೇ ಒಂದು ಸ್ವಲ್ಪ ಜಲ್ದಿ ಕುದೀತೈತ್ರಿ ಈಗ. ಆಮೇಲೆ ಇದನ್ನೇನು ಸಿಟಿ ಮಾಡೋಂಗಿಲ್ಲ ರೀ, ಈಗ ಡೈರೆಕ್ಟ್ ಹಂಗೆ ಕುದಿಯಾಕೆ ಇಡೋದ್ರಿ. ಒಂದು 5ರಿಂದ 10 ನಿಮಿಷ ಒಳಗೆ ಈ ಥರ ಪಲಾವ ರೆಡಿ ಆಗ್ತೈತ್ರಿ, ಬಿಸಿ ಬಿಸಿ ಪಲಾವ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಫೈನಲಿ ಪಲಾವ ರೆಡಿ ಆಯ್ತು ನೋಡ್ರಿ, ಬಿಸಿ ಬಿಸಿ ಪಲಾವ ರೆಡಿ ಆಯ್ತು. ಪಲಾವ್ ಜೊತೆ ರೈತ ಇಲ್ಲಾಂದ್ರೆ ಹೆಂಗೆ ರೀ, ರೈತಾನೂ ಮಾಡೀವಿ, ಮಸ್ತ್ ಆಗೈತಿ ಟೇಸ್ಟ್. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಮತ್ತು ಬೇಕು ಅನಿಸ್ತೈತ್ರಿ ಪಲಾವ.